ಭಾರತೀಯ ಚಿತ್ರರಂಗದ ಹಿರಿಯ ಮತ್ತು ಖ್ಯಾತ ನಟಿಯಾಗಿದ್ದ, ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ ಚಿತ್ರರಂಗದಲ್ಲಿ ತಮ್ಮ ಅತ್ಯಪೂರ್ವ ಅಭಿನಯದಿಂದ ಅಭಿನಯ ಸರಸ್ವತಿ ಎಂಬ ಬಿರುದಿಗೆ ಪಾತ್ರರಾಗಿದ್ದ ಬಿ. ಸರೋಜಾದೇವಿ ಇಂದು ತಮ್ಮ 87ನೇ ವಯಸ್ಸಿನಲ್ಲಿ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ತಮ್ಮ ನಿವಾಸದಲ್ಲಿ ವಯೋಸಹಜ ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. ಜನವರಿ 7, 1938ನೇ ಇಸ್ವಿ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶವಾರ ಗ್ರಾಮದಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದ ಅವರು 1955ರಲ್ಲಿ ತಮ್ಮ 17ರ ಹರೆಯದಲ್ಲೇ ಚಿತ್ರರಂಗ ಪ್ರವೇಶ ಮಾಡಿದ್ದರು. ಮಹಾಕವಿ ಕಾಳಿದಾಸ ಕನ್ನಡ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟ ಬಿ. ಸರೋಜಾದೇವಿ ಸುಮಾರು 7 ದಶಕಗಳ ಕಾಲ 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ ಹೆಗ್ಗಳಿಕೆ ಅವರಿಗೆ ಸಲ್ಲುತ್ತದೆ. ಕನ್ನಡದಲ್ಲಿ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ತಮಿಳಿನಲ್ಲಿ ಜೆಮಿನಿ ಗಣೇಶನ್, ಶಿವಾಜಿ ಗಣೇಶನ್, MG Ramachandran, ತೆಲುಗಿನಲ್ಲಿ NT Ramarao, ಹಿಂದಿಯಲ್ಲಿ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್ರಂತಹ ದಿಗ್ಗಜರ ಜೊತೆ ನಟಿಸಿದರು. ಕಿತ್ತೂರು ಚೆನ್ನಮ್ಮ, ಬಬ್ರುವಾಹನ, ಅಣ್ಣ ತಂಗಿ, ಅಮರಶಿಲ್ಪಿ ಜಕಣಾಚಾರಿ, ಮಲ್ಲಮ್ಮನ ಪವಾಡ, ತಮಿಳಿನ ನಡೋಡಿ ಮನ್ನನ್ ಅವರ ಕೆಲವು ಜನಪ್ರಿಯ ಸಿನಿಮಾಗಳು. ಅವರಿಗೆ 1969ರಲ್ಲಿ ಪದ್ಮಶ್ರೀ, 1992ರಲ್ಲಿ ಪದ್ಮಭೂಷಣ ಪ್ರಶಸ್ತಿಗಳು ಅರಸಿ ಬಂದಿದ್ದವು. ಕರ್ನಾಟಕ ಸರ್ಕಾರವು ಬಿ. ಸರೋಜಾದೇವಿಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಮಾಡುವ ಮೂಲಕ ತನ್ನನ್ನು ತಾನು ಗೌರವಿಸಿಕೊಂಡಿದೆ. ಈಗ ಕನ್ನಡದ ಮಹಾತಾ
तेरी प्यारी प्यारी सूरत को किसी की नजर ना लगे, चश्मे बद्दूर। तेरी प्यारी प्यारी सूरत को किसी की नजर ना लगे, चश्मे बद्दूर। मुखड़े को छुपा।
ನನ್ನೇ ಬಾಳಿನ ದೀಪ ನಿಮ್ಮದೇ ಈ ಪ್ರತಿರೂಪ.
ಆ ನಿನ್ನೆ ಕಂದನ ರೂಪ ಬೆಳಗುವ ನಂದಾದೀಪ.
ಶರಣೆಮ್ಮೆನಾ ಶಶಿಭೂಷಣ, ಶರಣೆಮ್ಮೆನಾ ಶಶಿಭೂಷಣ, ಗೌರಿ ಪ್ರಿಯ ಜಗನ್ಮೋಹನ, ಶರಣೆಮ್ಮೆನಾ ಶಶಿಭೂಷಣ, ಗೌರಿ ಪ್ರಿಯ ಜಗನ್ಮೋಹನ, ಶರಣೆಮ್ಮೆನಾ ಶಶಿ.
ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು.
ಮರಳಿ ಬಾರದ ಲೋಕಕ್ಕೆ ತೆರಳುವ ಮೂಲಕ ಚಿತ್ರರಂಗವನ್ನು ಬಡವಾಗಿಸಿದ್ದಾರೆ. ಆದರೆ ಒಂದು ತಲೆಮಾರಿನ ಜನತೆಗೆ ಅವರ ಅಭಿನಯ ಅಚ್ಚಳಿಯದ ನೆನಪು. ಸರೋಜಾದೇವಿ ಅಮ್ಮನಿಗೆ ನೆನಪುಗಳ ಭಾರದಿಂದಲೇ ಬೀಳ್ಕೊಡೋಣ. PRATHVIRAJ news, Sirsi, Uttara Kannada.
ಆನಂದಮಯ.
ಚಿತ್ರ, ಬರೀ ಆನಂದ ಮಾತ್ರ ಅಲ್ಲ, ಏ ಸಮಯ ಶೃಂಗಾರಮಯ, ಏ ಸಮಯ ಶೃಂಗಾರಮಯ, ಒಲವಿನ ಬಾಳಿನ ನವೋದಯ, ಈ ಸಮಯ ಆನಂದಮಯ.